ನಮಸ್ಕಾರ ಸ್ನೇಹಿತರೆ, ಎಸ್ ಎಂ ಎಜುಡೆಸ್ಕ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶ್ರೀನಿವಾಸ ಮೂರ್ತಿ ಎಲ್. ನಾವಿಂದು ಈ ತರಗತಿಯಲ್ಲಿ ತಿಳಿದುಕೊಳ್ತಿರುವಂಥ ವಿಷಯ ಮಾನವ ಅಭಿವೃದ್ಧಿ ಸೂಚ್ಯಂಕ. ವಿಶ್ವದ ವಿವಿಧ ರಾಷ್ಟ್ರಗಳ ಅಭಿವೃದ್ಧಿಯನ್ನು ಅಳತೆ ಮಾಡೋದಕ್ಕೆ ಇರುವಂತಹ ಒಂದು ಮಾಪನ ವಿಧಾನದ ಬಗ್ಗೆ ನಾವಿಂದು ತಿಳ್ಕೊಳ್ಳೋಣ. ಎಲ್ಲರಿಗೂ ಸಹ ಹೃದಯಪೂರ್ವಕವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ನೀವಿನ್ನೂ ಸಹ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ ಎಜುಕೇಷನಲ್ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಪ್ರಾರಂಭಿಸ್ತಿದ್ದೇನೆ. ಎಲ್ರಿಗೂ ಸಹ ಮತ್ತೊಮ್ಮೆ ಸ್ವಾಗತ. ಮಾನವ ಅಭಿವೃದ್ಧಿ ಅನುಸೂಚಿ, Human Development Index H D I. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಯು ಎನ್ ಡಿ ಪಿ, ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ, ಯುನೈಟೆಡ್ ನೇಷನ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್, ಇದರ ಒಂದು ಸಾವಿರದ ಒಂಬೈನೂರ ತೊಂಬತ್ತರಿಂದ ತನ್ನ ವಾರ್ಷಿಕ ಮಾನವ ಅಭಿವೃದ್ಧಿ ವರದಿಯಲ್ಲಿ ಮಾನವ ಅಭಿವೃದ್ಧಿ ಅನುಸೂಚಿಯ ಮೂಲಕ ಮಾನವ ಅಭಿವೃದ್ಧಿಯನ್ನು ಮಾಪನ ಮಾಡುವ ಪ್ರಯತ್ನ ನಡೆಸ್ತಾ ಇದೆ. ಪಾಕಿಸ್ತಾನದ ಖ್ಯಾತ ಅರ್ಥಶಾಸ್ತ್ರಜ್ಞ ಮೆಹಬೂಬ್ ಉಲ್ ಹಕ್ ಮತ್ತು ಭಾರತದ ಅರ್ಥಶಾಸ್ತ್ರಜ್ಞ, ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪಾರಿತೋಷಕ ಪಡೆದಿರುವಂಥ ಅರ್ಥಶಾಸ್ತ್ರಜ್ಞರಾದ ಡಾಕ್ಟರ್ ಅಮರ್ತ್ಯ ಸೇನ್ ಇವರುಗಳು ಈ ಅನುಸೂಚಿಯ ತಯಾರಿಕೆಗೆ ಸಾಕಷ್ಟು ಶ್ರಮಿಸಿದ್ದಾರೆ. ಈ ಅನುಸೂಚಿಯು ಇಂದಿನ ದಿನಗಳಲ್ಲಿ ಆರ್ಥಿಕ ಅಭಿವೃದ್ಧಿಯ ಮಾಪನದ ಅತ್ಯುತ್ತಮ ಮಾನದಂಡ ಎಂದು ಪರಿಗಣಿಸಲ್ಪಟ್ಟಿದೆ. ಮಾನವ ಅಭಿವೃದ್ಧಿ ಅಂದರೆ ಏನು? ಹಾಗಾದರೆ ಮಾನವ ಅಭಿವೃದ್ಧಿ ವರದಿಯು ಮಾನವ ಅಭಿವೃದ್ಧಿ ಎಂಬ ಪರಿಕಲ್ಪನೆಯನ್ನು ಜನರ ಆಯ್ಕೆಯ ಪರಿಧಿಯನ್ನು ವಿಸ್ತರಿಸುವ ಪ್ರಕ್ರಿಯೆ ಎಂದು ವ್ಯಾಖ್ಯಾನಿಸಿದೆ. ಇದರಲ್ಲಿ ತುಂಬ ಪ್ರಮುಖವಾದವುಗಳು ಎಂದರೆ ದೀರ್ಘ ಮತ್ತು ಆರೋಗ್ಯವಂತ ಜೀವನ ನಡೆಸುವುದು, ಶಿಕ್ಷಿತರಾಗಿರುವುದು ಮತ್ತು ಒಂದು ಉತ್ತಮ ಜೀವನ ಮಟ್ಟವನ್ನು ಸಾಗಿಸುವುದು, ಹೆಚ್ಚುವರಿ ಆಯ್ಕೆಗಳು, ರಾಜಕೀಯ ಸ್ವಾತಂತ್ರ್ಯ, ಇತರೆ ಖಾತ್ರಿಯಾದ ಮಾನವ ಹಕ್ಕುಗಳು ಮತ್ತು ಸ್ವಗೌರವ ಅಥವಾ ಆತ್ಮಗೌರವ, ವಿವಿಧ ಅಂಶಗಳನ್ನು ಸೇರ್ಪಡೆಗೊಳಿಸಲಾಗಿದೆ. ಆದ್ದರಿಂದ ಮಾನವ ಅಭಿವೃದ್ಧಿ ಎಂಬುದು ಜನರ ಆಯ್ಕೆಗಳನ್ನು ವಿಸ್ತರಿಸುವ ಮತ್ತು ಜೀವನ ಮಟ್ಟವನ್ನು ಹೆಚ್ಚಿಸುವ ಪ್ರಕ್ರಿಯೆಯಾಗಿದೆ. ಮಾನವ ಅಭಿವೃದ್ಧಿ ಅನುಸೂಚಿಯ ಅರ್ಥ ವಿವರಣೆಯನ್ನು ತಿಳ್ಕೊಳ್ಳೋಣ. ಮಾನವ ಅಭಿವೃದ್ಧಿ ಅನುಸೂಚಿ ಎಂಬುದು ವಿವಿಧ ದೇಶಗಳಲ್ಲಿನ ಮಾನವ ಅಭಿವೃದ್ಧಿಯ ಒಂದು ಸಂಕ್ಷಿಪ್ತ ಮಾಪನವಾಗಿದೆ. ಇದು ಮಾನವ ಅಭಿವೃದ್ಧಿಯ ಮೂರು ಮೂಲ ಆಯಾಮಗಳಲ್ಲಿನ ದೇಶವೊಂದರ ಸರಾಸರಿ ಸಾಧನೆಗಳನ್ನು ಅಳತೆ ಮಾಡುತ್ತದೆ. ಆದ್ದರಿಂದ ಮಾನವ ಅಭಿವೃದ್ಧಿ ಅನುಸೂಚಿ ಎಚ್ ಡಿ ಐ ಎಂಬುದು ದೀರ್ಘ ಮತ್ತು ಆರೋಗ್ಯವಂತ ಜೀವನದ ಅರಿವು, ನಾಲೆಡ್ಜ್ ಮತ್ತು ಯೋಗ್ಯ ಜೀವನ ಮಟ್ಟದಂತಹ ಮೂರು ಮೂಲಭೂತ ಆಯಾಮಗಳಲ್ಲಿನ ಸಾಧನೆಯ ಒಂದು ಸಂಯುಕ್ತ ಅನುಸೂಚಿಯಾಗಿದೆ.
ಎಚ್ ಡಿ ಐ ಮಾಪನ, calculation of H D I. H D ಐನ ಮಾನವ ಅಭಿವೃದ್ಧಿ ಅನುಸೂಚಿಯನ್ನು ಅಥವಾ ಮಾನವ ಅಭಿವೃದ್ಧಿ ಸೂಚಿಯನ್ನು ನಾವು ಹೇಗೆ ಲೆಕ್ಕಾಚಾರ ಮಾಡ್ತೀವಿ ಅಂತ ತಿಳ್ಕೊಳ್ಳೋಣ. ಮಾನವ ಅಭಿವೃದ್ಧಿ ಅನುಸೂಚಿಯನ್ನು ಮಾಪನ ಮಾಡುವ ಮೊದಲು ಈ ಸೂಚಿಯ ಮೂರು ಆಯಾಮಗಳಾದ ಜೀವನ ನಿರೀಕ್ಷೆ ಅನುಸೂಚಿ, life expectancy index L E I, ಶಿಕ್ಷಣ ಪ್ರಾಪ್ತಿ ಅನುಸೂಚಿ educational attainment index E A I, ಜೀವನ ಮಟ್ಟ ಅನುಸೂಚಿ standard of living index S L I. ಪ್ರತಿಯೊಂದಕ್ಕೂ ಪ್ರತ್ಯೇಕವಾದ ಸೂಚಿಯನ್ನು ಸೃಷ್ಟಿಸಬೇಕಾಗುತ್ತದೆ. ಈ ಸೂಚಿಗಳನ್ನು ಅಂದಾಜು ಮಾಡಲು ಪ್ರತಿಯೊಂದು ಸೂಚಕಕ್ಕೆ ಕನಿಷ್ಠ ಮತ್ತು ಗರಿಷ್ಠ ಮೌಲ್ಯಗಳನ್ನು ಗುರಿಬಿಂದುಗಳು, ಗೋಲ್ ಪೋಸ್ಟ್ ಅಂತ ಕರಿತೀವಿ, ಆಯ್ಕೆ ಮಾಡಿಕೊಳ್ಬೇಕು. ನಂತರ ಪ್ರತಿ ಆಯಾಮದ ಪ್ರಗತಿಯನ್ನು ಸೊನ್ನೆಯಿಂದ ಒಂದರವರೆಗಿನ ಮೌಲ್ಯದ ರೂಪದಲ್ಲಿ ಈ ಕೆಳಗಿನ ಸೂತ್ರದ ನೆರವಿನಿಂದ ಕಂಡುಹಿಡಿಯಲಾಗುತ್ತದೆ. ಅಂದಾಜು ಮಾಡಬೇಕಾಗಿರುವ ಆಯಾಮ ಸೂಚಿ is equal to ನೈಜ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಡಿವೈಡೆಡ್ ಬೈ ಗರಿಷ್ಠ ಮೌಲ್ಯ ಮತ್ತು ಮೈನಸ್ ಕನಿಷ್ಠ ಮೌಲ್ಯ. ನೈಜ ಮೌಲ್ಯ ಮತ್ತು ಕನಿಷ್ಠ ಮೌಲ್ಯವನ್ನು ಗರಿಷ್ಠ ಮೌಲ್ಯ ಮತ್ತು ಕನಿಷ್ಠ ಮೌಲ್ಯದ ಒಂದು ಮಾಪನದಿಂದ ನಾವು ಡಿವೈಡ್ ಮಾಡೋದ್ರ ಮೂಲಕ ಅಳತೆ ಮಾಡಿ ತಿಳ್ಕೊಳ್ಬೋದಾಗಿದೆ. ಇಲ್ಲಿ ಎಚ್ ಡಿ ಐಯನ್ನು ಅಂದಾಜು ಮಾಡಲು ಗುರಿಬಿಂದುಗಳು, goal post, U N D P United Nations Development Programme ಏನು ಕೊಟ್ಟಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಸಾವಿರದ ಒಂಬೈನೂರ ತೊಂಬತ್ತೇಳರ ವರ್ಷಕ್ಕೆ ಪ್ರತಿಯೊಂದು ಆಯಾಮಕ್ಕೆ ನಿಗದಿಗೊಳಿಸಿದ ಕನಿಷ್ಠ ಮತ್ತು ಗರಿಷ್ಠ ಮೌಲ್ಯಗಳು ಈ ಒಂದು ಮುಂದಿನಂತೆ ಇರುವಂಥದ್ದನ್ನು ನಾವು ನೋಡೋಣ. ಈಗ ಒಂದು ಪಟ್ಟಿಯ ಮೂಲಕ ತಿಳ್ಕೊಳ್ಳೋಣ. ಎಚ್ ಡಿ I ಗುರಿಬಿಂದುಗಳು ನೋಡಿ. ಎಚ್ ಡಿ I ಗುರಿಬಿಂದುಗಳಲ್ಲಿ ಮೊದಲಿಗೆ ಇಲ್ಲಿ ಸೂಚಕಗಳನ್ನು ನಾವು ನೋಡ್ತೀವಿ. ಸೂಚಕಗಳು ಅಂದರೆ ಮೂರು ಆಯಾಮಗಳಲ್ಲಿ ನಾವು ನೋಡ್ತಾ ಇರೋಂಥದ್ದು ನಿಮ್ಗೆ ಈಗಾಗಲೇ ತಿಳಿದಿದೆ. ಮೊದಲನೇದಾಗಿ ಜನನದ ವೇಳೆಯಲ್ಲಿ ಜೀವನ ನಿರೀಕ್ಷೆ ವರ್ಷಗಳಲ್ಲಿ ಅದರ ಗರಿಷ್ಠ ಮತ್ತು ಕನಿಷ್ಠ ಮೌಲ್ಯಗಳನ್ನು ನಾವು ನೋಡ್ತಾ ಇದ್ದೀವಿ. ಎಂಬತ್ತೈದು ಗರಿಷ್ಠ ಮೌಲ್ಯ, ಕನಿಷ್ಠ ಮೌಲ್ಯ ಇಪ್ಪತ್ತೈದು. ವಯಸ್ಕ ಶಿಕ್ಷಣ ದರ ಶೇಕಡವಾರು ಹಾಗೂ ಸಂಯುಕ್ತ ಒಟ್ಟು ದಾಖಲಾತಿ ಅನುಪಾತ ಶೇಕಡವಾರು, ಅದನ್ನು ಸಹ ಗರಿಷ್ಠ ಮೌಲ್ಯ ಮತ್ತು ಕನಿಷ್ಠ ಮೌಲ್ಯವನ್ನು ನಾವು ನೋಡೋದಾದರೆ ನೂರು ಮತ್ತು ಸೊನ್ನೆ ಎರಡೂ ಸಹ ನೂರು ಮತ್ತು ಕನಿಷ್ಠ ಮೌಲ್ಯ ಸೊನ್ನೆ ಇದೆ. ಒಟ್ಟು ದೇಶೀಯ ನೈಜ ತಲಾ ವರಮಾನ ಯು ಎಸ್ ಡಾಲರಲ್ಲಿ ನಾವು ನೋಡೋದಾದರೆ ಗರಿಷ್ಠ ನಲವತ್ತು ಸಾವಿರ ಡಾಲರ್ ಮತ್ತು ಕನಿಷ್ಠ ನೂರು ಡಾಲರ್ ಇದೆ. ಇದು ನಮಗೆ ಗುರಿಬಿಂದುಗಳಾಗಿ ಇರುವಂಥದ್ದು. ಈಗ ಈ ಪಟ್ಟಿಯಲ್ಲಿರುವ ಈ ಗರಿಷ್ಠ ಮತ್ತು ಕನಿಷ್ಠ ಮೌಲ್ಯಗಳನ್ನು ಬಳಸಿಕೊಂಡು ಮೇಲಿನ ಸರಳ ಸೂತ್ರದ ನೆರವಿನಿಂದ ಪ್ರತಿ ಆಯಾಮಗಳ ವೈಯಕ್ತಿಕ ಸೂಚಿಗಳನ್ನು ನಾವು ಕಂಡುಹಿಡಿಯಬೇಕಾಗುತ್ತೆ. ಮೊದಲನೇದಾಗಿ ನೋಡೋಣ, ಜೀವನ ನಿರೀಕ್ಷೆ ಅನುಸೂಚಿಯ ಅಂದಾಜನ್ನು ಮಾಡೋಣ.
ಈಗ ಜೀವನದ ನಿರೀಕ್ಷೆ ಅನುಸೂಚಿಯು ಜನನದ ವೇಳೆಯಲ್ಲಿನ ಜೀವನ ನಿರೀಕ್ಷೆಯ ವಿಚಾರದಲ್ಲಿ ದೇಶವೊಂದರ ಸಾಪೇಕ್ಷ ಸಾಧನೆಯನ್ನು ಅಂದಾಜು ಮಾಡುತ್ತದೆ. ಇದರ ಅಂದಾಜಿಗೆ ಇಪ್ಪತ್ತೈದು ಮತ್ತು ಎಂಬತ್ತೈದು ವರ್ಷಗಳ ಕನಿಷ್ಠ ಮತ್ತು ಗರಿಷ್ಠ ಮೌಲ್ಯಗಳನ್ನು ಗುರಿಬಿಂದುಗಳಾಗಿ ಬಳಸಿಕೊಳ್ಳಲಾಗಿದೆ. ಉದಾಹರಣೆಗೆ ಈಗ ಭಾರತದ ಒಂದು ಅಂದಾಜು ಮಾಡೋದಾದರೆ ಎರಡು ಸಾವಿರದ ಐದಕ್ಕೆ ಭಾರತದ ಜೀವನ ನಿರೀಕ್ಷೆ ಅರವತ್ತ್ಮೂರು ಪಾಯಿಂಟ್ ಏಳು ವರ್ಷಗಳು ಆಗಿತ್ತು ಅಂತ ಭಾವಿಸೋಣ. ಈ ಜೀವನ ನಿರೀಕ್ಷೆ ಸೂಚಿ ಎನ್ನುವಂಥದ್ದು zero point six four five ಆಗಿರುತ್ತದೆ ಅಂತ ಹೇಳಲಾಗುತ್ತೆ. ಅದು ಹೇಗೆ ಅಂದರೆ ಭಾರತದ L E I life expectancy index is equal to ನೈಜ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಡಿವೈಡೆಡ್ ಬೈ ಗರಿಷ್ಠ ಮೌಲ್ಯ ಮತ್ತು ಮೈನಸ್ ಕನಿಷ್ಠ ಮೌಲ್ಯ. ಅರವತ್ತ್ಮೂರು ಪಾಯಿಂಟ್ ಏಳು ಈಗಾಗಲೇ ಏನು ನಾವು ಪ್ರತಿ ದೇಶದ ಒಂದು ನೋಡ್ತೀವಿ, ಹಾಗೆ ಭಾರತದ ಜೀವನ ನಿರೀಕ್ಷೆ ಅನ್ನುವಂಥದ್ದು ಅರವತ್ತ್ಮೂರು ಪಾಯಿಂಟ್ ಏಳಿದೆ, ಅದನ್ನು ತೆಗೆದುಕೊಳ್ತಿದ್ವಿ. ಮೈನಸ್ಸಲ್ಲಿ ಕನಿಷ್ಠ ಮೌಲ್ಯ ಇರುವಂಥದ್ದು ಪಟ್ಟಿಯಲ್ಲಿ ಇಪ್ಪತ್ತೈದಿದೆ, ಹಾಕ್ಕೊಳ್ತೀವಿ. ಹಾಗೆ ಡಿವೈಡೆಡ್ ಬೈ ಎಂಬತ್ತೈದು ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಇಪ್ಪತ್ತೈದು, ಇವೆರಡನ್ನೂ ಸಹ ಕಳೆದು ನಂತರ ಡಿವೈಡ್ ಮಾಡಿದ ಸಂದರ್ಭದಲ್ಲಿ ಮೈ ನಮಗೆ ಸಿಕ್ಸ್ಟಿ ಅರವತ್ತು ಬರ್ತಾಯಿದೆ. ಸರಾಸರಿ ಅನ್ನುವಂಥದ್ದು ಅರವತ್ತು ವರ್ಷ ಬರ್ತಾ ಇರೋಂಥದ್ದು ನೋಡ್ತೀವಿ. ಅರವತ್ತು ಪಾ ಅಂದರೆ ಪಾಯಿಂಟ್ ಸಿಕ್ಸ್ ಜೀರೋ ಬರ್ತಾಯಿದೆ. ಓಕೆ, ಈಗ ಎರಡನೇದಾಗಿ ಶಿಕ್ಷಣ ಪ್ರಾಪ್ತಿ ಅನುಸೂಚಿಯನ್ನು ಅಂದಾಜು ಮಾಡೋಣ. Computation of E I educational attainment index. ಇದರಲ್ಲಿ ನಾವು ಎರಡು ಸೂಚಿಗಳನ್ನು ಪ್ರತ್ಯೇಕವಾಗಿ ಕಂಡಿಡ್ಕೊಂಡು ನಂತರದಲ್ಲಿ ಅವೆರಡನ್ನೂ ಸಹ ಪ್ಲಸ್ ಮಾಡುವಂಥ ಕೆಲಸ ಮಾಡಬೇಕಾಗುತ್ತೆ. ಈ ಅನುಸೂಚಿಯು ವಯಸ್ಕ ಶಿಕ್ಷಣ ಹಾಗೂ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ತೃತೀಯ ಒಟ್ಟು ಸಂಯುಕ್ತ ದಾಖಲಾತಿಗಳ ವಿಚಾರದಲ್ಲಿ ದೇಶವೊಂದರ ಸಾಪೇಕ್ಷ ಸಾಧನೆಯನ್ನು ಲೆಕ್ಕಾಚಾರ ಮಾಡುತ್ತದೆ. ಮೊದಲು ವಯಸ್ಕ ಶಿಕ್ಷಣಕ್ಕೆ ಒಂದು ಸೂಚಿಯನ್ನು ಟೂ ಬೈ ತ್ರೀ ಪ್ರಾಶಸ್ತ್ಯದೊಂದಿಗೆ ಮತ್ತು ಸಂಯುಕ್ತ ದಾಖಲಾತಿ ಅನುಪಾತಕ್ಕೆ ಒಂದು ಸೂಚಿಯನ್ನು ಒನ್ ಬೈ ತ್ರೀ ಪ್ರಾಶಸ್ತ್ಯದೊಂದಿಗೆ ಕಂಡುಹಿಡಿಯಲಾಗುತ್ತದೆ. ನಂತರ ಈ ಎರಡೂ ಸೂಚಿಗಳನ್ನು ಒಗ್ಗೂಡಿಸುವ ಮೂಲಕ ಶಿಕ್ಷಣ ಪ್ರಾಪ್ತಿ ಅನುಸೂಚಿಯನ್ನು ಪಡೆಯಲಾಗುತ್ತದೆ. ಉದಾಹರಣೆಗೆ ಎರಡು ಸಾವಿರದ ಐದನೇ ಸಾಲಿಗೆ ಭಾರತದ ವಯಸ್ಕ ಶಿಕ್ಷಣದ ದರ ಶೇಕಡ ಅರವತ್ತೊಂದು ಪಾಯಿಂಟ್ ಸೊನ್ನೆ ಮತ್ತು ಸಂಯುಕ್ತ ಶಿಕ್ಷ ಸಂಯುಕ್ತ ಒಟ್ಟು ದಾಖಲಾತಿ ಅನುಪಾತ ಅರವತ್ತ್ಮೂರು ಪಾಯಿಂಟ್ ಎಂಟು ಆಗಿದ್ದಾಗ ಶಿಕ್ಷಣ ಪ್ರಾಪ್ತಿ ಸೂಚಿಯು zero point five two nine ಆಗಿರುತ್ತದೆ. ಅದು ಹೇಗೆಂದರೆ ವಯಸ್ಕ ಶಿಕ್ಷಣ ಸೂಚಿ is equal to ನೈಜ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ ಡಿವೈಡೆಡ್ ಬೈ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ. ಅರವತ್ತೊಂದು ಪಾಯಿಂಟ್ ಸೊನ್ನೆ ಮೈನಸ್ ಸೊನ್ನೆ ಹಾಗೆ ಡಿವೈಡೆಡ್ ಬೈ ನೂರು ಮೈನಸ್ ಸೊನ್ನೆ ಅಂದರೆ ಗರಿಷ್ಠ ಮತ್ತು ಕನಿಷ್ಠ ಮೌಲ್ಯ is equal to zero point six one ಅಂತ ಬಂತು. ಈಗ ಮತ್ತೊಂದು ಆಯಾಮ ಇದೆಯಲ್ಲ, ಅದನ್ನು ನೋಡೋಣ. ಒಟ್ಟು ದಾಖಲಾತಿ ಸೂಚಿ ನೈಜ ಮೌಲ್ಯ ಮೈನ್ ಮೈನಸ್ ಕನಿಷ್ಠ ಮೌಲ್ಯ, ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ. ಅರವತ್ತ್ಮೂರು ಪಾಯಿಂಟ್ ಎಂಟು ಪ್ಲಸ್ ಸೊನ್ನೆ ಡಿವೈಡೆಡ್ ಬೈ ನೂರು ಪ್ಲಸ್ ಸೊನ್ನೆ ಇದು zero point six three eight ಬಂದಿರುವಂಥದ್ದನ್ನು ನಾವು ನೋಡ್ತೀವಿ. ಶು ಇಲ್ಲಿ ಭಾರತದ ಶಿಕ್ಷಣ ಪ್ರಾಪ್ತಿ ಅನುಸೂಚಿ ಟೂ ಬೈ ತ್ರೀ, ವಯಸ್ಕ ಶಿಕ್ಷಣ ಸೂಚಿ ಒನ್ ಬೈ ತ್ರೀ, ಸಂಯುಕ್ತ ದಾಖಲಾತಿ ಸೂಚಿಯನ್ನು ನಾವು ನೋಡಿದಾಗ two by three into zero point six one plus one by three into zero point six three eight ನೋಡಿದಾಗ ಅದು ಒಟ್ಟಾರೆ zero point five two nine ಬಂದಿರುವಂಥದ್ದನ್ನು ನೋಡ್ಬೋದು, ತಿಳ್ಕೊಬೋದು. ಈಗ ಮೂರನೇ ಆಯಾಮವನ್ನು ನೋಡೋಣ, ನೈಜ ಜಿ ಡಿ ಪಿ ತಲಾದಾಯ ಸೂಚಿ ಅಥವಾ ಜೀವನ ಮಟ್ಟ ಸೂಚಿಯ ಅಂದಾಜು. ಜೀವನ ಮಟ್ಟ ಅನುಸೂಚಿಯನ್ನು ಅಮೆರಿಕನ್ ಡಾಲರ್ಗಳ ರೂಪದಲ್ಲಿ ಕೊಳ್ಳುವ ಶಕ್ತಿ ಸರಾ ಸರಿಸಮಾನತೆಯ ಆಧಾರದಲ್ಲಿ purchasing power parity U S dollar ರೂಪದಲ್ಲಿ ನಾವು ನೋಡುತ್ತೀವಿ. ಇಲ್ಲಿ ಕಂಡುಹಿಡಿಯಲಾದ ಒಟ್ಟು ದೇಶೀಯ ನೈಜ ತಲಾ ಉತ್ಪನ್ನದ ಮೂಲಕ ಕಂಡುಹಿಡಿಯಬೇಕಾಗುತ್ತೆ. ಇಲ್ಲಿ ಆದಾಯವನ್ನು ಹೊಂದಿಸುವ ಕಾರಣವೇನೆಂದರೆ ಒಂದು ಗೌರವಯುತ ಮಟ್ಟದ ಮಾನವ ಅಭಿವೃದ್ಧಿಯನ್ನು ಸಾಧಿಸಲು ಅನಿಯಮಿತವಾದ ಆದಾಯದ ಅಗತ್ಯವಿರೋದಿಲ್ಲ. ಉದಾಹರಣೆಗೆ ಎರಡು ಸಾವಿರದ ಐದನೇ ಸಾಲಿಗೆ ಭಾರತದ ಹೊಂದಿಸಿದ ನೈಜ ಒಟ್ಟು ದೇಶೀಯ ತಲಾ ಉತ್ಪನ್ನ ಎಂಟು ಸಾವಿರದ ನಾನ್ನೂರ ಏಳು ಡಾಲರ್ ಎಂದು ಭಾವಿಸೋಣ. ಈಗ ನೈಜ ತಲಾದಾಯದ ಗರಿಷ್ಠ ಮತ್ತು ಕನಿಷ್ಠ ಮೌಲ್ಯಗಳಾದ ನಲವತ್ತು ಸಾವಿರ ಡಾಲರ್ ಮತ್ತು ಕನಿಷ್ಠ ಮೌಲ್ಯ ನೂರು ಡಾಲರ್ಗಳ ಮೌಲ್ಯಗಳನ್ನು ಬಳಸಿಕೊಂಡು ಜೀವನ ಮಟ್ಟ ಸೂಚಿಯನ್ನು ಈ ಮುಂದಿನಂತೆ ಅಂದಾಜು ಮಾಡ್ಬೋದು. ಭಾರತದ ಜೀವನ ಮಟ್ಟ ಸೂಚಿ is equal to ನೈಜ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ, ಕನ್ ಗರಿಷ್ಠ ಮೌಲ್ಯ ಮೈನಸ್ ಕನಿಷ್ಠ ಮೌಲ್ಯ. ಇದನ್ನು ನೀವು ಲಾಗ್ ಬುಕ್ ಸಹಾಯದಿಂದ ತಿಳ್ಕೊಳ್ಬೇಕಾಗುತ್ತೆ. ಓಕೆ, ಲಾಗ್ ಎಂಟು point zero four seven minus log hundred log forty thousand dollar log hundred. ಇದು ನಮಗೆ ಬರುವಂಥ ಫಲಿತಾಂಶ ಬಂದು zero point seven four zero ಬರ್ತಾಯಿದೆ. ಮಾನವ ಅಭಿವೃದ್ಧಿ ಅನುಸೂಚಿಯು ಎಸ್ ಡಿ ಐ ಜೀವನ ನಿರೀಕ್ಷೆ ಅನುಸೂಚಿ, ಶಿಕ್ಷಣ ಪ್ರಾಪ್ತಿ ಅನುಸೂಚಿ ಮತ್ತು ಹೊಂದಿಸಿದ ನೈಜ ಒಟ್ಟು ದೇಶಿ ತಲಾ ಉತ್ಪನ್ನ purchasing power parity in dollars ಅನುಸೂಚಿಯ ಸರಳ ಸರಾಸರಿ ಆಗಿರುತ್ತದೆ. ಇದನ್ನು ಈ ಮೂರು ಅನುಸೂಚಕಗಳ ಒಟ್ಟು ಮೌಲ್ಯವನ್ನು ಮೂರರಿಂದ ಬ ವಿಭಾಗಿಸುವುದರ ಮೂಲಕ ಕಂಡುಹಿಡಿಯಲಾಗುತ್ತದೆ. ಈ ಮೂರು ಅನುಸೂಚಕಗಳ ಮೌಲ್ಯವನ್ನು ಶೂನ್ಯದಿಂದ ಒಂದರ ನಡುವಿನ ದರ್ಜೆಗೆ ಇಳಿಸಲಾಗುತ್ತದೆ. ಈ ಹಂತದಲ್ಲಿ ಪ್ರತಿಯೊಂದು ರಾಷ್ಟ್ರ ಈ ದರ್ಜೆಯ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಇರುತ್ತದೆ. ಎಚ್ ಡಿ ಐ ಮಾಪನಕ್ಕೆ ಈ ಕೆಳಗಿನ ಸೂತ್ರವನ್ನು ಬಳಸಲಾಗುತ್ತದೆ. ಜೀವನ ನಿರೀಕ್ಷೆ ಅನುಸೂಚಿ ಎಲ್ ಇ ಐ ಪ್ಲಸ್ ಶಿಕ್ಷಣ ಪ್ರಾಪ್ತಿ ಅನುಸೂಚಿ ಇ ಎ ಐ ಪ್ಲಸ್ ನೈಜ ತಲಾ ಆದಾಯ ಅನುಸೂಚಿ S L I, life expectancy index, education attainment index and standard of living index divided by three. ಈಗ ಉದಾಹರಣೆಗೆ ಭಾರತದ ಈಗಾಗಲೇ ನಾವು ಕಂಡಿಟ್ಕೊಂಡಿದ್ದೀವಿ, ಮೂರು ಆಯಾಮಗಳನ್ನು ಕಂಡಿಟ್ಕೊಂಡಿದ್ದೀವಿ. ಈಗ ಲೆಕ್ಕಾಚಾರ ಮಾಡೋಣ. ಎರಡು ಸಾವಿರದ ಐದರಲ್ಲಿ ಭಾರತದ ಜೀವನ ನಿರೀಕ್ಷೆ ಅನುಸೂಚಿ zero point six four five ಬಂದಿದೆ. ಶಿಕ್ಷಣ ಪ್ರಾಪ್ತಿ ಅನುಸೂಚಿ zero point five two nine ಬಂದಿದೆ. ಹಾಗೆ ಮತ್ತು ನೈಜ ಜಿ ಡಿ ಪಿ ತಲಾದಾಯ ಅನುಸೂಚಿ ಬಂದು zero point seven four zero ಬಂದಿದೆ. ಹಾಗಿದ್ರೆ ಮಾನವ ಅಭಿವೃದ್ಧಿ ಸೂಚಿ ಝೀರೋ ಸ ಪಾಯಿಂಟ್ ಸಿಕ್ಸ್ ತ್ರೀ ಏಯ್ಟ್ಗೆ ಸಮವಾಗಿರುತ್ತದೆ. ಆದ್ದರಿಂದ ಇಲ್ಲಿ zero six four five plus zero point five two nine plus zero seven four zero divided by three, ಈ ಮೂರನ್ನು ಪ್ಲಸ್ ಮಾಡಿದಾಗ one point nine one four ಬರುತ್ತೆ. ಅದನ್ನು ಮತ್ತೆ ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ zero point six three eight. ಅಂದರೆ ಇಲ್ಲಿ zero point six three eight ಇಲ್ಲಿ ಎಚ್ ಡಿ ಐ ಸೂಚ್ಯಂಕದ ಒಂದು ಅಂಶ ಬಂದಿರುವಂಥದ್ದು, ಒಟ್ಟಾರೆ ನಮಗೆ ಅಂಶ ಬಂದಿರುವಂಥದ್ದು. ಈ ರೀತಿಯಲ್ಲಿ ಪ್ರತಿಯೊಂದು ರಾಷ್ಟ್ರದವನ್ನು ಅಳತೆ ಮಾಡಿ ನೋಡಲಾಗುವಂಥದ್ದು. ಪ್ರತಿಯೊಂದು ರಾಷ್ಟ್ರದ ಮಾನವ ಅಭಿವೃದ್ಧಿ ಅನುಸೂಚಿಯ ಮೌಲ್ಯವು ಅದು ಎಂಬತ್ತೈದು ವರ್ಷಗಳ ಚೀನಾಯುಷ್ಯ, ಎಲ್ಲರಿಗೂ ಶಿಕ್ಷಣ ಮತ್ತು ಒಂದು ಯೋಗ್ಯ ಜೀವನ ಮಟ್ಟದಿಂದ ಗುರಿಗಳನ್ನು ಸಾಧಿಸಲು ಎಷ್ಟು ವರ್ಷಗಳ ಕಾಲಾವಕಾಶ ತೆಗೆದುಕೊಳ್ಳುತ್ತದೆ ಎಂಬುದನ್ನು ತಿಳಿಸುತ್ತದೆ. ಎಚ್ ಡಿ ಐಯು ವಿವಿಧ ರಾಷ್ಟ್ರಗಳಿಗೆ ಸಾಪೇಕ್ಷವಾದ ದರ್ಜೆ ಅಥವಾ ಸ್ಥಾನವನ್ನು ನಿರ್ಣಯಿಸುತ್ತದೆ. ಯಾವುದೇ ಒಂದು ರಾಷ್ಟ್ರದ ಎಚ್ ಡಿ ಐ ದರ್ಜೆಯು ಜಾಗತಿಕ ವಿತರಣೆಯ ಚೌಕಟ್ಟಿನೊಳಗಡೆ ಇರುತ್ತದೆ. ಅಂದರೆ ಎಚ್ ಡಿ ಐ ದರ್ಜೆ ಒಂದು ರಾಷ್ಟ್ರ ಎಚ್ ಡಿ ಐ ಕನಿಷ್ಠ ಮೌಲ್ಯವಾದ ಶೂನ್ಯದಿಂದ ಗರಿಷ್ಠ ಮೌಲ್ಯದವಾದ ಒಂದರವರೆಗೆ ಸಾಗಲು ಎಷ್ಟು ಕಾಲಾವಧಿ ತೆಗೆದುಕೊಳ್ಳುತ್ತದೆ ಎಂಬ ಆಧಾರದಲ್ಲಿ ನಿರ್ಧಾರವಾಗುತ್ತದೆ. ಮಾನವ ಅಭಿವೃದ್ಧಿ ವರದಿಯು ಮಾನವ ಅಭಿವೃದ್ಧಿ ಸಾಧನೆಯ ಆಧಾರದಲ್ಲಿ ವಿವಿಧ ದೇಶಗಳನ್ನು ಮೂರು ಗುಂಪುಗಳಾಗಿ ವರ್ಗೀಕರಿಸಿದೆ. ಅವುಗಳೆಂದರೆ ಅತ್ಯುತ್ತಮ ಮಾನವ ಅಭಿವೃದ್ಧಿ ದೇಶಗಳು. ಅಂದರೆ ಇಲ್ಲಿ ಅತ್ಯುತ್ತಮ ಮಾನವ ಅಭಿವೃದ್ಧಿ ದೇಶಗಳನ್ನು ಝೀರೋ ಪಾಯಿಂಟ್ ಏಯ್ಟ್ ಸೊನ್ನೆ ಪಾಯಿಂಟ್ ಎಂಟಕ್ಕಿಂತ ಹೆಚ್ಚಿನ ಎಚ್ ಡಿ ಐ ಮೌಲ್ಯ ಹೊಂದಿರುವ ದೇಶಗಳನ್ನು ಈ ಗುಂಪಿನಲ್ಲಿ ಸೇರಿಸಲಾಗಿರುವಂಥದ್ದು. ಮಧ್ಯಮ ಎರಡನೇದಾಗಿ ಮಧ್ಯಮ ಮಾನವ ಅಭಿವೃದ್ಧಿ ದೇಶಗಳು. ಈ ಗುಂಪಿನಲ್ಲಿ ಸೊನ್ನೆ ಪಾಯಿಂಟ್ ಐದರಿಂದ ಸೊನ್ನೆ ಪಾಯಿಂಟ್ ಏಳು ಒಂಬತ್ತು ಎಚ್ ಡಿ ಐ ಮೌಲ್ಯ ಹೊಂದಿರುವ ದೇಶಗಳನ್ನು ಸೇರ್ಪಡೆಗೊಳಿಸಲಾಗಿದೆ. ಮೂರನೇದಾಗಿ ಕನಿಷ್ಠ ಮಾನವ ಅಭಿವೃದ್ಧಿ ದೇಶಗಳು. ಈ ಗುಂಪಿನಲ್ಲಿ ಸೊನ್ನೆ ಪಾಯಿಂಟ್ ಐದಕ್ಕಿಂತಲೂ ಕಡಿಮೆ ಎಚ್ ಡಿ ಐ ಮೌಲ್ಯ ಹೊಂದಿರುವ ದೇಶಗಳನ್ನು ಸೇರಿಸಲಾಗಿದೆ. ಈ ನಿಟ್ಟಿನಲ್ಲಿ ನಮಗೆ ನೋಡಿ ಭಾರತದ್ದು ಎಷ್ಟು ಬಂದಿದೆ ಇಲ್ಲಿ, ನಾವು ಮೂರನ್ನು ಲೆಕ್ಕಾಚಾರ ಹಾಕಿದಂಥ ಸಂದರ್ಭದಲ್ಲಿ ಸೊನ್ನೆ ಪಾಯಿಂಟ್ ಆರು ಮೂರು ಎಂಟು ಮೌಲ್ಯ ಬಂದಿರುವಂಥದ್ದು. ಅಂದರೆ ಇಲ್ಲಿ ಮ ಮಧ್ಯಮ ಒಂದು ಮಾನವ ಅಭಿವೃದ್ಧಿಯ ದೇಶವಾಗಿ ಬರ ಭಾರತ ಗುರುತಿಸ್ಕೊಳ್ಳುವಂಥದ್ದನ್ನು ನಾವು ಕಾಣ್ತೀವಿ. ಅಂದರೆ ಅಭಿವೃದ್ಧಿಶೀಲ ರಾಷ್ಟ್ರ ಅಥವಾ ಅಭಿವೃದ್ಧಿ ಹೊಂದುತ್ತಿರುವಂಥ ರಾಷ್ಟ್ರದ ಒಂದು ಪಟ್ಟಿಯಲ್ಲಿ ಭಾರತ ಕಾಣಿಸ್ಕೊಳ್ಳುವಂಥದ್ದು ನೋಡ್ಬೋದು. ಈ ನಿಟ್ಟಿನಲ್ಲಿ ಭಾರತ ವಿಶ್ವದ ರಾಷ್ಟ್ರಗಳಲ್ಲಿ ನೂರ ಮೂವತ್ತೊಂದನೇ ಸ್ಥಾನದಲ್ಲಿದೆ. ನೋಡಿ, ಅಂದರೆ ವಿಶ್ವದ ಅಭಿವೃದ್ಧಿ ವರದಿ ಹೇಗೆ ವಿವಿಧ ದೇಶಗಳ ಅಭಿವೃದ್ಧಿಯ ಮಟ್ಟವನ್ನು ಮಾಪನ ಮಾಡುತ್ತೆ ಅನ್ನುವಂಥದ್ದನ್ನು ಈ ಒಂದು ತರಗತಿಯಲ್ಲಿ ನಾವು ತಿಳ್ಕೊಂಡಿದ್ದೀವಿ. ಇದೇ ರೀತಿ ಅನೇಕ ಶೈಕ್ಷಣಿಕ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಇಂದಿನ ತರಗತಿನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಸಹ ನಮಸ್ಕಾರ.